ನೋಡಿ ಸರು, ಇದು ರಸ್ತೆಗೆ ಬಂದಿರುವಂಥ ಜಾಗ. 2 ಕುಂಟೆ ಕಮ್ಮಿ 2 ಎಕರೆ, 2 ಕುಂಟೆ ಕಮ್ಮಿ 2 ಎಕರೆ ಬಂದಿರುವಂಥ ಜಾಗ ಇದು. ಸುತ್ತ ಪೆನ್ಷನ್ ಹದ್ಬಸ್ತಲಾಗಿ ಪೆನ್ಷನ್ ಆಗೈತೆ. ಮಣ್ಣಂತೂ ಒಳ್ಳೆ ರೆಡ್ ಸಾಯಲು. ಈ ತಾರ್ ರೋಡ್ಗೆ ಅಟ್ಯಾಚ್ ಆಗಿರುವಂಥ ಜಾಗ. ಬಸ್ ರೋಡಿಂದ ಬರೀ ಕೇವಲ ಈ ಜಾಗಕ್ಕೆ ಬರೀ 100 ಮೀಟ್ರು, 100 ಮೀಟ್ರದಲ್ಲಿರುವಂಥ ಜಾಗ. ಬಸ್ ರೋಡಿಂದ ಡೈರೆಕ್ಟು, ಬೆಂಗಳೂರಿಂದ ಡೈರೆಕ್ಟ್ ಗಾಡಿ ಲ್ಯಾಂಡ್ ಹತ್ರವರೆಗೂ. ಹಿಂದ್ಗಡೆ ಒಂದು ಸ್ವಲ್ಪ ಅಗಲಾಗಿದೆ, ಮುಂದ್ಗಡೆ ಫ್ರಂಟ್ ಕಮ್ಮಿ ಕಮ್ಮಿ ಇದೆ. ಇದೇ ಜಾಗ ಬಂದಿರುವಂಥ ಜಾಗ ನೋಡಿ. ಸುತ್ತ ಹದ್ಬಸ್ತಲಾಗಿ ಫೆನ್ಸ್ ಆಗೈತೆ. ಬಸ್ ರೋಡಿಂದ ಕೇವಲ ಬರೀ 100 ಮೀಟ್ರ್ ಇರುವಂಥ ಜಾಗ. ಈ ರಸ್ತೆಗೆ ಅಟ್ಯಾಚ್ ಆಗಿರುವಂಥ ಜಾಗ. ಮುಂದ್ಗಡೆ ಫ್ರಂಟು ಸ್ವಲ್ಪ ಕಮ್ಮಿ ಇದೆ, ಹಿಂದ್ಗಡೆ ಹೋಯ್ತಾ ಹೋಯ್ತಾ ಅಗಲಾಗಿದೆ. ಬಾಕ್ಸಾಗಿ ಸ್ವಚ್ಛಾಗಿ ಸ್ಕ್ವೇರ್ ಆಗೈತೆ. ಕುಬೇರ್ ಮೂಲ ಹೈಟ್ ಐತೆ, ವಿಶ್ವನಾಥ್ ಮೂಲ ಡೌನ್ ಐತೆ. ಇಲ್ಲಿ ತೋಟ ಮಾಡ್ಕೊಂಡು ಇರೋಂಥವ್ರಿಗೆ ಒಳ್ಳೆ ಜಾಗ. ಜಾಗ ಅಂತೂ ಸೂಪರ್ ಆಗಿದೆ. ಎಲ್ಲ ರೆಡ್ ಸಾಯಲು ಮಣ್ಣು. ಫುಲ್ಲು ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಗೇಟ್ಗೆ ಇನ್ನೂ ಇಟ್ಟು ಓಪನ್ ಮಾಡಿಲ್ಲ ಅವರು. ನೋಡಿ, ಇದೇ ಜಾಗ ನೋಡಿ. ಒಳ್ಳೆ ಕಲ್ಲು, 8 ಅಡಿ ಕಲ್ಲು ಹಾಕ್ಸಿ ನೀಟಾಗಿ ಹದ್ಬಸ್ತೆಲ್ಲ ಫಿಕ್ಸ್ ಮಾಡಿ ಫೆನ್ಸನ್ ಹಾಕ್ಬಿಟ್ಟಿದ್ದಾರೆ. ಜಾಗ ಅಂತೂ ರೆಡ್ ಸಾಯಲು. ಇವ್ರೇನು ಉಳ್ಗೆಲ್ಸ ಮಾಡಿಲ್ಲ. ಎಲ್ಲ ಒಳಗಡೆ ಎಲ್ಲ ಮೇವು ಬೆಳ್ಕೊಂಡೈತೆ. ಮಣ್ಣಂತೂ ಎಲ್ಲ ರೆಡ್ ಸಾಯಲೆ, ಕೆಂಪು ಮಣ್ಣು. ಇವರು ಕುಂಟೆ 1,55,000 ಹೇಳ್ತಾ ಇದ್ದಾರೆ. ನೆಗೋಷಿಯಬಲ್ ಆಗ್ಬೋದು. ಡೈರೆಕ್ಟ್ ಪಾರ್ಟಿ ಪರ್ಚೇಸ್ ಮಾಡಿರುವಂಥ ಜಾಗ ಇದು. ಎಲ್ಲ ಲೀಗಲೆಲ್ಲ 100% ಲೀಗಲ್ಲು. ಮಳವಳ್ಳಿಯಿಂದ ಕರೆಕ್ಟಾಗಿ ಒಂದು 16ರಿಂದ 17 ಕಿಲೋಮೀಟ್ರ್ ಆಗುತ್ತೆ ಈ ಲ್ಯಾಂಡ್ಗೆ. ಒಂದೇ ರೋಡು ಮಳವಳ್ಳಿಯಿಂದ ಡೈರೆಕ್ಟಾಗ ಈ ಲ್ಯಾಂಡ್ಗೆ. ಕುಂಟೆ 1,55,000 ಹೇಳ್ತಾ ಇದ್ದಾರೆ. ಕೂತ್ಕೊಂಡ್ರೆ ನೆಗೋಷಿಯಬಲ್ ಆಗುತ್ತಾ. ಜಾಗ ಅಂತೂ ಸೂಪರ್ ಆಗಿದೆ ನೋಡಿ. ತೋಟ ಮಾಡ್ಕಿರೋರ್ಗಂತೂ ಒಳ್ಳೆ ಸೂಪರ್ ಆಗಿದೆ ಜಾಗ. ಇಲ್ಲಿ ಅಕ್ಕಪಕ್ಕದಲ್ಲ ಬೆಂಗಳೂರವ್ರು ತಗೊಂಡಿದ್ದಾರೆ, ಪಕ್ಕದ ಬೆಂಗಳೂರವ್ರು ತಗೊಂಡಿದ್ದಾರೆ.